ವೀಕ್ಷಕರೇ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಿಕ್ಷಣವೆಂದರೆ ಅದೊಂದು ಪ್ರಬಲ ಶಕ್ತಿ. ಆ ಶಕ್ತಿ ನಮಗೆ ದೊರಕೋದು ನಾವು ಪಡೆಯುವ ಶಿಕ್ಷಣ ಹಾಗೂ ಕಲಿತಾ ಇರುವಂತಹ ಶಾಲೆಯಿಂದ. ವೀಕ್ಷಕರೇ, ನಾವಿದ್ದೇವೆ ಇವತ್ತು ಕಡಬದ ಸರಸ್ವತಿ ಪ್ರೌಢಶಾಲೆಯಲ್ಲಿ. ಇದೇ ಬರುವ 6ನೇ ತಾರೀಕಿನಂದು ನಡೆಯುವ ಕ್ರೀಡಾಕೂಟಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಬನ್ನಿ, ಯಾವೆಲ್ಲ ರೀತಿಯ ತಯಾರಿಗಳು ನಡೀತಾ ಇದೆ ನೋಡ್ಕೊಂಡ್ ಬರೋಣ.
పరిపాలయ పరమేశీ కమలాలయ శ్రీదేవి కురిపించ.
ಜೈ ಶ್ರೀರಾಮ್. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಗ್ರಾಮೀಣ ಶಾಲೆಗಳಲ್ಲಿ ಒಂದಾದಂತಹ ಕಡಬದ ಸರಸ್ವತಿ ವಿದ್ಯಾಲಯ ಕಳೆದ 20 ವರ್ಷಗಳಿಂದ ಈ ವಿದ್ಯಾಸಂಸ್ಥೆ ಈ ಒಂದು ಪರಿಸರದಲ್ಲಿ ಭಾರತೀಯ ಸಂಸ್ಕೃತಿಯೊಂದಿಗೆ ಶಿಕ್ಷಣವನ್ನು ನೀಡುತ್ತಿರುವಂತಹ ಸಂಸ್ಥೆ. ಕಳೆದ 13 ವರ್ಷಗಳಿಂದ ಈ ವಿದ್ಯಾಸಂಸ್ಥೆಯಲ್ಲಿ ನಾವು ಕಲ್ಲಡ್ಕದ ಪ್ರೇರಣೆಯಲ್ಲಿ ಕ್ರೀಡೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ಬಾರಿ ಇದೇ ಬರುವಂತ ಡಿಸೆಂಬರ್ 6ನೇ ತಾರೀಕು ಶನಿವಾರ ಈ ಒಂದು ಕ್ರೀಡೋತ್ಸವ ಜರಗಲಿಕ್ಕಿದೆ. ಈ ಕ್ರೀಡೋತ್ಸವಕ್ಕೆ ನಮ್ಮೆಲ್ಲ ಹಿರಿಯರು ಮಾರ್ಗದರ್ಶಕರಾದಂತಹ ಈ ವಿದ್ಯಾಸಂಸ್ಥೆಯ ಪ್ರೇರಕ ಶಕ್ತಿ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ರು, ನಮ್ಮ ನೆಚ್ಚಿನ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು, ಹಿರಿಯ ವಕೀಲರಾದಂತಹ ಅರುಣ್ ಶ್ಯಾಮ್ ಬೆಂಗಳೂರು, ಮಾಜಿ ಶಾಸಕರಾದಂತಹ ಸಂಜೀವ ಮಠಂದೂರು, ನಮ್ಮ ಈಗಿನ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರುಳ್ಯ, ಈ ರೀತಿ ಹಲವಾರು ಗಣ್ಯರ ಉಪಸ್ಥಿತಿಯಲ್ಲಿ ಈ ಕ್ರೀಡೋತ್ಸವ ಜರಗಲಿಕ್ಕಿದೆ.
ಈ ಶಾಲೆ 9 ಮಕ್ಕಳಿಂದ ಪ್ರಾರಂಭ ಆದಂತಹ ಶಾಲೆ. ಇವತ್ತು 840ರ ಹತ್ರ ಹತ್ರ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಮಾಧ್ಯಮಗಳ ಮೂಲಕ ಇಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ದೇಶದಲ್ಲಿ ಶಿಕ್ಷಣ ಇದೆ, ಎಲ್ಲರೂ ಹೇಳ್ತಾ ಇರ್ತಾರೆ, ತುಂಬಾ ಸಲ ಹೇಳ್ತಾ ಇರ್ತಾರೆ, ಭಾರತದಲ್ಲಿ ಶಿಕ್ಷಣ ಇದೆ, ಶಿಕ್ಷಣದಲ್ಲಿ ಭಾರತೀಯತೆ ಇಲ್ಲ ಅಂತ. ಅದನ್ನು ಮನಗಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು, ಸಮಾನ ಮನಸ್ಕ ಕಾರ್ಯಕರ್ತರು ಸೇರ್ಕೊಂಡು ಈ ವಿದ್ಯಾಸಂಸ್ಥೆಯನ್ನು ನಾವು ನಡೆಸ್ತಾ ಬರ್ತಾ ಇದ್ದೇವೆ. ಇಲ್ಲಿವರೆಗೆ 20 ವರ್ಷಗಳ ಕಾಲ ನಾವು ಕನ್ನಡ ಮಾಧ್ಯಮದಲ್ಲೇ ಮಾಡ್ತಾ ಇದ್ದೆವು. ಈಗ ಕಳೆದ ವರ್ಷದಿಂದ ಆಂಗ್ಲ ಮಾಧ್ಯಮವನ್ನು ಸೇರಿಕೊಂಡು ಈ ಒಂದು ವಿದ್ಯಾಸಂಸ್ಥೆಯನ್ನು ಬೆಳೆಸ್ತಾ ಇದ್ದೇವೆ. ದಾನಿಗಳ ಸಹಕಾರದಿಂದ ಇಷ್ಟೆಲ್ಲ ಆಗಿರುವಂತದ್ದು ಎಲ್ಲವೂ ಸಹ. ನಾವು ನೋಡುವಂತ ಇವತ್ತು ವಿದ್ಯಾನಗರದಲ್ಲಿರುವಂತಹ ಆ ಒಂದು ಸಂಸ್ಥೆ ಇರ್ಬೋದು, ಈ ಕೇವಳದಲ್ಲಿರುವಂತಹ ಹನುಮಾನ್ ನಗರದಲ್ಲಿರುವಂತಹ ಈ ಒಂದು ಕಟ್ಟಡ, ಈ ಸಂಸ್ಥೆ ಇರ್ಬೋದು, ಎಲ್ಲವೂ ಸಹ ಊರ ಪರ ಊರ ದಾನಿಗಳ ಮೂಲಕ ಆಗಿರುವಂತ ಈ ಒಂದು ಕಟ್ಟಡಗಳು. ಅದಕ್ಕೋಸ್ಕರ ನಾಳದು ನೀವೆಲ್ಲರೂ ಸಹ ಬನ್ನಿ ಕ್ರೀಡೋತ್ಸವಕ್ಕೆ. ಈ ವಿದ್ಯಾಸಂಸ್ಥೆ ಇನ್ನಷ್ಟು ಎತ್ತರ ಬೆಳೆಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಪ್ರಾರ್ಥನೆ.
ಮೇಡಮ್, ನಾಡ್ದು 6ನೇ ತಾರೀಕಿನಂದು ನಡೀತಾ ಇರುವಂತಹ ಕ್ರೀಡಾಕೂಟದ ತಯಾರಿ ಹೇಗಿದೆ?
ಚೆನ್ನಾಗಿ ನಡೀತಾ ಇದೆ. ನಮ್ಮ ಸಂಸ್ಥೆಯಲ್ಲಿ ನಾವು ಪಂಚಕೋಶಗಳ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಪಂಚಕೋಶದಲ್ಲಿ ಮೊದಲಿನದು ಅನ್ನಮಯ ಕೋಶ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಹೇಳ್ತಾರೆ. ಶರೀರ ಚೆನ್ನಾಗಿದ್ರೆ ನಾವು ಧರ್ಮ ಸಾಧನೆಗೆ ಅನುಕೂಲ ಆಗ್ತದೆ. ಅನ್ನಮಯ ಕೋಶದಲ್ಲಿ ಸೂಕ್ಷ್ಮ ಶರೀರ ಮತ್ತು ಸ್ಥೂಲ ಶರೀರ ಇದೆ. ಸೂಕ್ಷ್ಮ ಶರೀರ ಹೇಳಿದ್ರೆ ನಮ್ಮ ದೇಹದ ಒಳ ಭಾಗಗಳಿಗೆ, ನಾವು ಒಳಗಿನ ಅಂಗಾಂಗಗಳಿಗೆ ಕೊಡುವಂತ ಶಿಕ್ಷಣ ಅದು. ಇಲ್ಲಿ ಆಹಾರ ನಾವು ಬಿಸಿ ಊಟದ ಮೂಲಕ ಅದನ್ನು ಪಾಲಿಸ್ತಾ ಇದ್ದೇವೆ. ಅದೇ ರೀತಿ ಸ್ಥೂಲ ಶರೀರ. ಸ್ಥೂಲ ಶರೀರ ಹೇಳಿದ್ರೆ ಈಗ ದೇಹದ ಅಂಗಾಂಗಗಳಿಗೆ ಕೊಡುವ ವ್ಯಾಯಾಮಗಳು. ಈಗ ಇಲ್ಲಿ ಶಾರೀರಿಕ ಶಿಕ್ಷಣ ಕೊಡ್ತಾ ಇದ್ದೇವೆ. ಅಲ್ಲಿಗೆ ಕ್ರೀಡೋತ್ಸವದಲ್ಲಿ ಅವರು ಮಾಡುವ ಕಸರತ್ತುಗಳು ಇರ್ಬೋದು, ಅದರಲ್ಲೆಲ್ಲವೂ ಇದು ಶಾರೀರಿಕ ಅವರ ಬೆಳವಣಿಗೆಗೆ ಅನುಕೂಲ ಆಗುವಂತದ್ದೇ ಇದೆ. ಹಾಗಾಗಿ ಅನ್ನಮಯ ಕೋಶದ ಪೂರ್ಣ ಬೆಳವಣಿಗೆ ಏನೇನು ಸಹಕಾರ ಬೇಕೋ ಅದು ನಮ್ಮ ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದೇವೆ.
ವೀಕ್ಷಕರೇ, ಇಲ್ಲಿ ಪಂಚಮುಖಿ ಶಿಕ್ಷಣ ದೊರಕ್ತಾ ಇದೆ ಅಂತ ಹೇಳಿ ನಾವು ಕೇಳ್ಕೊಂಡ್ ಬಂದ್ವಿ. ಹಾಗಿದ್ರೆ ಪಂಚಮುಖಿ ಶಿಕ್ಷಣದಲ್ಲಿ ಮನೋಮಯ ಶಿಕ್ಷಣ ಅಂದ್ರೆ ಏನು? ಬನ್ನಿ ಕೇಳ್ಕೊಂಡ್ ಬರೋಣ.
ಜೈ ಶ್ರೀರಾಮ್. ನಾವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪಂಚಮುಖಿ ಶಿಕ್ಷಣದಲ್ಲಿ ಒಂದಾದ ಮನೋಮಯ ಕೋಶದ ಬಗ್ಗೆ ವಿದ್ಯಾರ್ಥಿಗಳಿಗೆ ಶಾರೀರಿಕ ಶಿಕ್ಷಣವನ್ನು ಹಾಗೂ ಪ್ರಾಣಾಯಾಮವನ್ನ ಮಾಡುವುದರ ಮೂಲಕ ವಿದ್ಯಾರ್ಥಿಗಳ ಬೌದ್ಧಿಕ ಹಾಗೂ ಮಾನಸಿಕ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುವಲ್ಲಿ ಸಹಕರಿಸ್ತಾ ಇದ್ದೇವೆ.
నువ్వాదరించేలా నివేదనవ్వాలని.
ವೀಕ್ಷಕರೇ, ಪಂಚಮುಖಿ ಶಿಕ್ಷಣದಲ್ಲಿ ಆನಂದಮಯ ಕೋಶ ಅಂದ್ರೆ ಏನು? ಬನ್ನಿ ನೋಡ್ಕೊಂಡ್ ಬರೋಣ.
ಆನಂದಮಯ ಕೋಶ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಪ್ರತಿನಿತ್ಯ ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು. ಆನಂದವಾಗಿರ್ಬೇಕು ಅಂತ ಆದ್ರೆ ಸಂಗೀತ, ಸಣ್ಣ ಸಣ್ಣ ನೀತಿ ಕಥೆಗಳು ಮತ್ತು ಭಗವದ್ಗೀತೆಯ ಪಠಣಗಳು, ಇದು ಮಗುವಿನ ಮನಸ್ಸನ್ನು ಅರಳಿಸುವಂತಹ ಕೆಲಸ ಆಗ್ತಾ ಇದೆ. ಅದು ನಿತ್ಯ ಪ್ರತಿನಿತ್ಯ ನಮ್ಮ ಸಂಸ್ಥೆಯಲ್ಲಿ ನಡೀತಿರುವಂತಹ ಆನಂದಮಯ ಕೋಶ.
ಸರಸ್ವತಿ ಕ್ರೀಡೋತ್ಸವ ಅಂದ್ರೆ ಅದೊಂದು ಕಡಬದ ಉತ್ಸವ. ಇಲ್ಲಿನ ಸುತ್ತಮುತ್ತಲಿನ ಎಲ್ಲರೂ ಬಂದು ಬಹಳ ವಿಜೃಂಭಣೆಯಿಂದ ನೋಡುವಂತಹ ಒಂದು ಉತ್ಸವ ಇದು. ಇದರಲ್ಲಿ ಮಕ್ಕಳು ಬಹಳ ಆಸಕ್ತಿಯಿಂದ ಪಾಲ್ಗೊಳ್ತಾರೆ. ಕೇವಲ ಶಿಕ್ಷಣ ಮಾತ್ರ ಅಲ್ಲ, ನಾವು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ನಮ್ಮಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದೆ, ಸೈನ್ಸ್ ಲ್ಯಾಬ್ ಇದೆ. ಹಾಗೆಯೇ ಇನ್ನು ಮುಂದೆ ಅನೇಕ ಯೋಜನೆಗಳನ್ನು ಹಾಕಿಕೊಂಡು.
వినోదిని భువన పాలిని వే అనాథ రక్షణ నీ విధి కాదటే మొరవిని చేరవటే.
ಈ ಸರಸ್ವತಿ ವಿದ್ಯಾಸಂಸ್ಥೆ ಅಂದ್ರೆ ಮುಖ್ಯವಾಗಿ ಭಾರತೀಯ ಮೌಲ್ಯಗಳಿಗೆ ಮಹತ್ವ ಕೊಡುವಂತ ವಿದ್ಯೆ ಆಗ್ಬೇಕು ಅಂತ ಹೇಳಿ, ವಿದ್ಯೆ ಎಲ್ಲಾ ಕಡೆಯಲ್ಲಿಯೂ ಕೊಡ್ತಾರೆ, ಅದು ಮುಖ್ಯ ಅಲ್ಲ. ನಮ್ಮ ಸಂಸ್ಕೃತಿ ಸಂಸ್ಕಾರಯುತ ಶಿಕ್ಷಣ ಕೊಡಬೇಕು ಅಂತ ಹೇಳಿ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಒಂದು ಅಡಿಯಲ್ಲಿ ಬಂದಿರತಕ್ಕಂಥ ಶಾಲೆ ಇದು. 2014ರಲ್ಲಿ ಕನ್ನಡ ಮಾಧ್ಯಮ ಆರಂಭ ಆಯಿತು. ಆಮೇಲೆ ಹಾಗೆ ಮುಂದುವರೆದಾಗ ಇಲ್ಲಿ ಗ್ರಾಮೀಣ ಜನರಿಗೆ ಬಂದಿರತಕ್ಕಂಥ ಒಂದು ಸಮಸ್ಯೆ ಅಂದ್ರೆ ಈ ಸಂಸ್ಕಾರಯುತ ಶಿಕ್ಷಣದ ಬಗ್ಗೆ ಅವರಿಗೆ ಬಹಳ ಒಲವಿತ್ತು. ಆದ್ರೆ ನಮ್ಮ ಮಕ್ಕಳು ಇಂಗ್ಲಿಷ್ನಲ್ಲಿ ಕಲಿಬೇಕು ಅನ್ನುವ ಹಂಬಲವೂ ಇತ್ತು. ಹಾಗಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಯುವವರ ಹಂಬಲವನ್ನ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಕಳೆದ 2 ವರ್ಷಗಳ ಹಿಂದೆ ನಾವು ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ಕೂಡ ಆರಂಭ ಮಾಡಿದ್ವಿ. ಈಗ ಕನ್ನಡ ಮಾಧ್ಯಮ ಬೇರೆ, ಇಂಗ್ಲಿಷ್ ಮಾಧ್ಯಮ ಬೇರೆ. ಹೀಗೆ LKGಯಿಂದ ಹಿಡಿದು 10ನೇ ತರಗತಿಯ ತನಕದ ಎಲ್ಲ ತರಗತಿಯನ್ನು ನಡೆಸ್ತಾ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಇಲ್ಲಿ ಮಾಧ್ಯಮ ಮುಖ್ಯ ಅಲ್ಲ, ಸಂಸ್ಕಾರಯುತ ಶಿಕ್ಷಣ ಮುಖ್ಯ ಅನ್ನೋದು ನಮ್ಮ ಉದ್ದೇಶ. ಇದರಲ್ಲಿ ನಮ್ಮ ಪಾಲಕರಿಗೆ ಅವರ ಮಕ್ಕಳ ಒಂದು ಸಾಹಸವನ್ನ ಹಾಗೂ ಅವರ ಕಲಿತ ವಿದ್ಯೆಗಳನ್ನ, ಅವರ ಟೆಕ್ನಿಕ್ಗಳನ್ನ, ಟ್ಯಾಕ್ಟಿಕ್ಸ್ಗಳನ್ನ ತೋರಿಸ್ಬೇಕು ಅಂತೇಳಿ ಈ ನಾವು ಈ ಕ್ರೀಡೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಕ್ರೀಡೋತ್ಸವ ತಮ್ಗೆಲ್ಲ ಗೊತ್ತಿದ್ದಾಗ ಇದು ಉಳಿದಕ್ಕಿಂತ ಡಿಫರೆಂಟ್ ಆಗಿದೆ. ಕೇವಲ ಕಲ್ಚರಲ್ ಅಲ್ಲ, ಕಲ್ಚರಲ್ ಹೌದು, ಸಾಹಸವೂ ಇದೆ ಇಲ್ಲಿ, ಸಾಹಸ ಕ್ರೀಡೆಗಳು ಇದೆ, ಸಾಂಸ್ಕೃತಿಕವೂ ಇದೆ, ಹಾಗೆ ದೇಶ ಪ್ರೇಮದ ಅಂಶಗಳು ಕೂಡ ಈ ಕ್ರೀಡೋತ್ಸವದಲ್ಲಿ ಒಳಗೊಂಡಿದೆ. ನಮ್ಮ ಮೂಲ ಉದ್ದೇಶ ಈ ಸಂಸ್ಥೆಯಲ್ಲಿ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ, ಉತ್ತಮ ಸಂಸ್ಕೃತಿಯನ್ನ, ದೇಶ ಪ್ರೇಮವನ್ನ, ಅದೇ ರೀತಿಯಲ್ಲಿ ಮಾತೃಪ್ರೇಮ, ಹಾಗೆ ಹಿರಿಯರನ್ನು ಗೌರವಿಸುವ ರೀತಿ ನೀತಿ ಇದೆಲ್ಲವನ್ನು ಒಳಗೊಂಡಂತೆ ಒಬ್ಬ ಪರಿಪೂರ್ಣ ಮನುಷ್ಯನನ್ನಾಗಿ ವಿದ್ಯಾರ್ಥಿಯನ್ನು ಮಾಡುವುದೇ ಈ ಸಂಸ್ಥೆಯ ಉದ್ದೇಶ ಆಗಿದೆ.
నువ్వాదరించేలా నివేదనవ్వాలని.
దేహమునే కోవెలగా నిన్ను కొలువుంచ.
ಪಂಚಕೋಶಗಳಲ್ಲಿ ಮನೋಮಯ ಕೋಶ ಮೂರನೇದು. ಮನೋಮಯ ಕೋಶ ಅಂತ ಹೇಳಿದ್ರೆ ಮನಸ್ಸು, ಭಾವನೆಗಳ ಗ್ರಹಿಕೆ ಆಗಿದೆ. ಇದಕ್ಕೆ ಪೂರಕವಾಗಿ ಯಾವುದನ್ನ ನಾವು ತಕೊಳ್ಬಹುದು ಅಂತ ಹೇಳಿದ್ರೆ ಭಜನೆ ಇರ್ಬೋದು, ಉತ್ತಮ ಸಂಗೀತ ಇರ್ಬೋದು, ಮನಸ್ಸನ್ನ ಅರಳಿಸುವಂತಹ ಯೋಚನೆಗಳಿರ್ಬೋದು. ಇದನ್ನ ನಾವು ಹೆಚ್ಚಾಗಿ ಮನುಷ್ಯನಿಗೆ ಕೊಡ್ಬೇಕಾಗ್ತದೆ ಮನೋಮಯ ಕೋಶಕ್ಕೆ. ಮನೋಮಯ ಕೋಶದಿಂದ ಹೆಚ್ಚು ಒಬ್ಬ ವ್ಯಕ್ತಿಗೆ ಕೊರತೆ, ಮನೋಮಯ ಕೋಶದ ಕೊರತೆ ಇದ್ದಾಗ ಒಬ್ಬ ವ್ಯಕ್ತಿಗೆ ಹೆಚ್ಚು ರೋಗಗಳು ಬರ್ತದೆ ಅಂತ ಹೇಳ್ತಾರೆ. ಮನಸ್ಸಿನ ಒತ್ತಡ ಇರ್ಬೋದು, ಮಾನಸಿಕ ಚಿಂತೆ ಇರ್ಬೋದು, ಇದೆಲ್ಲ ದೂರ ಮಾಡ್ಬೇಕಿದ್ರೆ ಏಕಾಗ್ರತೆ, ಯೋಗ, ಭಜನೆ ಇವುಗಳನ್ನ ಹೆಚ್ಚಾಗಿ ನಾವು ಅರಿತುಕೊಳ್ಬೇಕು. ಇಂತಹ ಶಿಕ್ಷಣವನ್ನ ನಮ್ಮ ಸಂಸ್ಥೆಯಲ್ಲಿ ನಾವು ನೀಡ್ಕೊಂಡು ಬರ್ತಾ ಇದ್ದೇವೆ.
నాద వినోదిని భువన పాలినివే, అనాథ రక్షణ నీ విధి కాదటే మొరవిని చేరవటే.
Jai Shri Ram. Myself Sumangala. I'm handling mathematics in a high school section. Vedic mathematics is an ancient mathematics system rediscovered from Vedas to increase mental ability, enhance the confidence and mental agility, to brain develop holistic brain development in children. We introduced Vedic mathematics class for primary and high school students. It benefits our children in better knowledge in the competitive world.
ನೋಡಿದ್ರಲ್ವಾ ಸರಸ್ವತಿ ಪ್ರೌಢಶಾಲೆ ಕ್ರೀಡಾಕೂಟಕ್ಕೆ ಯಾವ ರೀತಿ ತಯಾರುಗೊಳ್ತಾ ಇದೆ ಎಂಬುದನ್ನ. ನೀವು ನೋಡ್ತಾ ಇದ್ದೀರಾ ಪ್ರೈಮ್ ಟಿವಿ, ಸುದ್ದಿ ನಿಖರ, ದೃಷ್ಟಿ ಗಂಭೀರ.